Hi, hello, welcome to R S G B S channel. ಇವತ್ತೇನಪ್ಪ ಒಂದು ಹೊಸ ವಿಚಾರಧಾರೆ ತಂದಿದ್ದೀನಿ ಅಂತ ಹೇಳಿದ್ರೆ, ಭಾಳಷ್ಟು ಜನ ಇದನ್ನ ಭಾಳಷ್ಟು ಎಪಿಸೋಡ್ ಕೊಟ್ಟಿದ್ದೀನಿ, ಆದ್ರೆ ಇದು ಬಹಳ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಎಪಿಸೋಡ್. ಭಾಳಷ್ಟು ಜನ ದುಡ್ಡಿಗೆ ಬಹಳ ಪರದಾಡ್ತಿರ್ತಾರೆ, ಅಂದ್ರೆ ಹಣಕ್ಕೆ ಏನೆಲ್ಲ ವ್ಯವಹಾರ ವ್ಯಾಪಾರ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ, ಆದ್ರೆ ಅಭಿವೃದ್ಧಿ ಏಳಿಗೆ ಏನಾದ್ರು ಆಗ್ತಾ ಇಲ್ಲ. ಬಟ್ ವ್ಯಾಪಾರ ದುಡಿಮೆ ಮಾಡ್ತಾ ಇರ್ತಾರೆ, ಪ್ರತಿಯೊಂದು ರಂಗದಲ್ಲೂ ದುಡಿಮೆ ಮಾಡ್ತಾ ಇರ್ತಾರೆ, ಬಟ್ ಅಭಿವೃದ್ಧಿ ಏನಾದ್ರು ಆಗ್ತಾ ಇಲ್ಲ, ಅವ್ರು ಅನ್ಕೊಂಡಂಗೆ ದುಡ್ಡು ಬರ್ತಾ ಇಲ್ಲ. ಸೊ ಇದಕ್ಕೆ ಏನ್ ಮಾಡಿದ್ರೆ ನಮಗೆ ಈಸಿಯಾಗಿ ಸಿಗುತ್ತೆ ಅನ್ನೋದು ನೋಡೋಣ. ಇದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಪ್ಲೀಸ್ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಕಾಣ್ತದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದ ಬೆಲ್ ಐಕನ್ ಬಟನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋ ಯೂಟ್ಯೂಬಲ್ಲಿ ನೋಟಿಫಿಕೇಶನ್ ಆಗಿ ಫಸ್ಟ್ ನಿಮಗೆ ಸಿಗುತ್ತೆ. ಈಗ ನಾವು ವಿಚಾರ ಬರೋಣ. ದುಡಿತೇವೆ, ಇದಕ್ಕೆ ದುಡಿಮೆ ಮಾಡಲೇಬೇಕು. ದುಡಿಮೆಗೆ ಯಾವ್ದಪ್ಪ ಮಂತ್ರ ಆದರೆ ದುಡಿಮೆ ದುಡ್ಡಿನ ಮೂಲ ಮಂತ್ರವಯ್ಯ ಅಂತ ಗಾದೆ ಇದೆ. ಹೌದು, ದುಡಿತಾ ಇದ್ದೀರಾ, ಎಲ್ಲ ರೀತಿ ಮಾಡ್ತಾರೆ, ಬಟ್ ಕಸ್ಟಮರ್ ಬರ್ತಾ ಇಲ್ಲ, ಇದಕ್ಕೋದ್ರೆ ಭರ್ತಿ ಆಗ್ತಾ ಇಲ್ಲ, ಜಾಬಿಗೆ ಹೋಗ್ತಾ ಇಲ್ಲ, ಭರ್ತಿ ಆಗ್ತಾ ಇಲ್ಲ, ವ್ಯಾಪಾರಸ್ಥರಾದ್ರೆ ನಿಮಗೆ ಕಸ್ಟಮರ್ ಬರ್ತಾ ಇಲ್ಲ, ಈ ತರ ನೂರಾರು ಪ್ರಾಬ್ಲಮ್ಗಳು ಆಗ್ತಾ ಇದೆ. ಇದಕ್ಕೆ ಏನ್ ಮಾಡಿದ್ರೆ ಇದಕ್ಕೆ ನಮಗೆ ಒಳ್ಳೆ ಪರಿಹಾರ ಅಂತ ನೋಡೋಣ. ಇದಕ್ಕೊಂದು ಮಂತ್ರ ಕೊಡ್ತೀನಿ. ಈ ಮಂತ್ರನ ಪ್ರತಿ ದಿವಸ ನೂರ ಎಂಟು ಸತಿ ಹೇಳಿದ್ರೆ ಸಾಕು. ಏನಪ್ಪಾ ಅಂತ ಹೇಳಿದ್ರೆ, ಆ ಮಂತ್ರ ಯಾವ್ದು ಅಂತಂದ್ರೆ, ಓಂ ನಮೋ ಧನದಾಯೇ ಸ್ವಾಹ. ಇನ್ನೊಂದ್ಸಲ ಹೇಳ್ತೀನಿ, ಓಂ ನಮೋ ಧನದಾಯೇ ಸ್ವಾಹ, ಓಂ ನಮೋ ಧನದಾಯೇ ಸ್ವಾಹ, ಓಂ ನಮೋ ಧನದಾಯೇ ಸ್ವಾಹ, ಓಂ ನಮೋ ಧನದಾಯೇ ಸ್ವಾಹ. ಇದನ್ನ ನೂರ ಎಂಟು ಸತಿ ಜಪಿಸಿ, ಖಂಡಿತವಾಗಿ ನಿಮಗೆ ದುಡ್ಡಿನ ಮೂಲದ ಸ್ಟಾರ್ಟ್ ಆಗ್ತಾ ಬರುತ್ತೆ. ಈ ಮಂತ್ರ ಒಂದು. ಇನ್ನೊಂದು ತಂತ್ರ ಇದೆ. ತಂತ್ರ ಏನಪ್ಪ ಅಂತಂದ್ರೆ, ಶುಕ್ರವಾರ ದಿವಸ ಒಂದು ರೆಡ್ ಕರ್ಚಿಪ್ ತಗೊಳ್ಳಿ. ರೆಡ್ ಕರ್ಚಿಪ್ಗೆ ನೀವು ಏನ್ ಹಾಕ್ಬೇಕು ಅಂತ ಹೇಳಿದ್ರೆ, ಶಂಖ, ವೈಟ್ ಕಲರ್ ಶಂಖನ ಹಾಕ್ಬಿಟ್ಟು ಅದು ಆರು ಶಂಕು ಹಾಕ್ಬಿಟ್ಟು, ಆರು ಶಂಕು ವೈಟ್ ಕಲರ್ ಹಾಕ್ಬಿಟ್ಟು ಅದನ್ನ ಕಟ್ಟಿ ನೀವು ಎಲ್ಲಿ ವ್ಯಾಪಾರ ಮಾಡ್ತೀರ ಆ ಜಾಗದಲ್ಲಿ ಇಟ್ಬಿಟ್ಟು ಅದನ್ನ ಇಟ್ಕೊಂಡ್ಬಿಟ್ಟು ಅದು ಇದಕ್ಕೆ ಆ ಕಟ್ಟಿರ್ತಾರಲ್ಲ ಗಂಟಿಗೆ ಓಂ ನಮೋ ಧನದಾಯೇ ಸ್ವಾಹ ಅಂತ ಹೇಳ್ಕೊಂಡು ನೂರ ಎಂಟು ಸತಿ ಹೇಳಿ ಅದು ನೀವು ಎಲ್ಲಿ ಗಲ್ಲಾಪಟ್ಟಿಗೆ ಎಲ್ಲಿ ನೀವು ವ್ಯಾಪಾರ ಮಾಡ್ತಾರೆ ಜಾಗ ಇಟ್ಬಿಟ್ರೆ ಖಂಡಿತವಾಗಿ ನಿಮಗೆ ದುಡ್ಡಿನ ಮೂಲ ಮೂಲ ಗೊತ್ತಾಗುತ್ತೆ, ಜನಗಳು ಅಟ್ರಾಕ್ಟ್ ಆಗ್ತಾರೆ, ನಿಮಗೆ ದುಡ್ಡು ಬರುತ್ತೆ ಮಾರ್ಗ ಗೊತ್ತಾಗ್ತದೆ. ಈ ವಿಚಾರ ನಿಮ್ಗೆ ಇಷ್ಟ ಆದರೆ ಬಹಳಷ್ಟು ಜನಕ್ಕೆ ಶೇರ್ ಮಾಡಿ, ದಯವಿಟ್ಟು ಮಾಡಿ. ಯಾರು ಬಹಳಷ್ಟು ಜನ ಮಾಡಿ ಪರಿಹಾರ ಕಂಡು ಬಹಳಷ್ಟು ಒಳ್ಳೇದು ಕಂಡಿದ್ದಕ್ಕೆ ನಿಮ್ಗೆ ಹಾಕ್ತಾ ಇರೋದು. ಇದು ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟ್ ಎಪಿಸೋಡ್ ನಿಮ್ಗೆ ಜೊತೆ ಸೇರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ.